ಎಲ್ಲರಿಗೂ ನಮಸ್ಕಾರಗಳು. ಕೆಂಪೇಗೌಡರ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಕೆಂಪೇಗೌಡರು ಕರ್ನಾಟಕದ ಒಬ್ಬ ಪ್ರಮುಖ ವ್ಯಕ್ತಿ ಹಾಗೂ ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜವಾಗಿದ್ದ ಯಲಹಂಕ ನಾಡಿನ ಪಾಳೆಗಾರರಾಗಿದ್ದರು. ಕೆಂಪೇಗೌಡರು ಕರ್ನಾಟಕದ ಒಬ್ಬ ಪ್ರಮುಖ ವ್ಯಕ್ತಿ ಹಾಗೂ ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜವಾಗಿದ್ದ ಯಲಹಂಕ ನಾಡಿನ ಪಾಳೆಗಾರರಾಗಿದ್ದರು. 16ನೇ ಶತಮಾನದ ಕೆಂಪೇಗೌಡರು ತಮ್ಮ ದೂರದೃಷ್ಟಿ ಮತ್ತು ಆಡಳಿತ ಕೌಶಲ್ಯ, ಜನಕಲ್ಯಾಣದ ಕಾರ್ಯಗಳಿಂದ ಇಂದಿಗೂ ಸ್ಮರಣೀಯರಾಗಿದ್ದಾರೆ. ಇವರು ಅತ್ಯಂತ ವಿದ್ಯಾವಂತ, ಯಶಸ್ವಿ ಆಡಳಿತಗಾರರಲ್ಲಿ ಒಬ್ಬರು ಎಂದು ಗುರುತಿಸಿಕೊಂಡಿದ್ದಾರೆ. ವಿವರಣೆ: ಜನನ ಮತ್ತು ಆರಂಭಿಕ ಜೀವನ. ಕೆಂಪೇಗೌಡರು 1510ರಲ್ಲಿ ಯಲಹಂಕದಲ್ಲಿ ಜನಿಸಿದರು. ತಂದೆ ನಾಡಪ್ರಭು ಕೆಂಪನಂಜೇಗೌಡ, ತಾಯಿ ಲಿಂಗಾಂಬೆ, ಪತ್ನಿ ಚೆನ್ನಾಂಬೆ, ಮಕ್ಕಳು ಇಮ್ಮಡಿ ಕೆಂಪೇಗೌಡ. ಇತರ ಹೆಸರುಗಳು ಕೆಂಪಯ್ಯ, ಕೆಂಪರಾಯ, ಕೆಂಪೇಗೌಡ. ವಿದ್ಯಾಭ್ಯಾಸ. ಕೆಂಪೇಗೌಡರು ಬಾಲ್ಯದಲ್ಲೇ ತುಂಬ ಚತುರರು ಆಗಿದ್ದರು. ಅವರ ಗುರುಗಳು ಮಾಧವ ಭಟ್ಟರು ಹಾಗೂ ಕೆಂಪೇಗೌಡರಿಗೆ ಕುದುರೆ ಸವಾರಿ, ಮಲ್ಲಗಾಳಗ, ರಾಜನೀತಿ ಮುಂತಾದ ವಿಷಯಗಳಲ್ಲಿ ಪರಿಣಿತಿ ಇತ್ತು. ಕೆಂಪೇಗೌಡರು ಬಾಲ್ಯದಲ್ಲಿ ತುಂಬ ಚತುರರೂ ಆಗಿದ್ದರು. ಅವರ ಗುರುಗಳು ಮಾಧವ ಭಟ್ಟರು ಹಾಗೂ ಕೆಂಪೇಗೌಡರಿಗೆ ಕುದುರೆ ಸವಾರಿ, ಮಲ್ಲಗಾಳಗ, ರಾಜನೀತಿ ಮುಂತಾದ ವಿಷಯಗಳಲ್ಲಿ ಪರಿಣಿತಿ ಇತ್ತು. ಬೆಂಗಳೂರು ಸ್ಥಾಪನೆ. 1537ರಲ್ಲಿ ಕೆಂಪೇಗೌಡರು ಬೆಂಗಳೂರನ್ನು ಸ್ಥಾಪನೆ ಮಾಡಿದರು. 4 ಕೋಟೆ, ಗೋಪುರಗಳು ಮತ್ತು ಒಂದು ಭದ್ರವಾದ ಕೋಟೆಯನ್ನು ನಿರ್ಮಿಸಿದರು. ಪೇಟೆ ವ್ಯವಸ್ಥೆಯನ್ನು ರೂಪಿಸಿ ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಉತ್ತೇಜನ ನೀಡಿದರು. ಆಡಳಿತ. ಕೆಂಪೇಗೌಡರ ಆಡಳಿತ ಸಮರ್ಥ ಮತ್ತು ಜನಪರವಾಗಿತ್ತು ಹಾಗೂ ರೈತರಿಗೆ ಕೃಷಿ ಭೂಮಿಗಳನ್ನು ಒದಗಿಸಿ ನೀರಾವರಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದರು. ಕೆಂಪೇಗೌಡರ ಆಡಳಿತ ಸಮರ್ಥ ಮತ್ತು ಜನಪರವಾಗಿತ್ತು ಹಾಗೂ ರೈತರಿಗೆ ಕೃಷಿ ಭೂಮಿಗಳನ್ನು ಒದಗಿಸಿ ನೀರಾವರಿ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದರು. ಬೆಂಗಳೂರು ನಾಮಕರಣ. ಕೆಂಪೇಗೌಡರು ತಾಯಿ ಮತ್ತು ಪತ್ನಿ ಹಳೆ ಬೆಂಗಳೂರಿನವರು. ಹಾಗಾಗಿ ಇವರ ನೆನಪಿಗಾಗಿ ಇವರು ನಿರ್ಮಿಸಿದ ಪಟ್ಟಣಕ್ಕೆ ಬೆಂಗಳೂರು ಎಂದು ಹೆಸರು ಇಟ್ಟರು. ಉಪಸಂಹಾರ. ಕೆಂಪೇಗೌಡರ ವಿವೇಚನಾಯುತ ಯೋಜನೆಗೆ ಮತ್ತು ಕೃತತ್ವ ಶಕ್ತಿಯುಳ್ಳ ವ್ಯಕ್ತಿತ್ವಕ್ಕೆ 481 ವರ್ಷಗಳ ಬಳಿಕವೂ ಜನತೆ ನೆನೆಯುತ್ತಲೇ ಇದ್ದಾರೆ. ಕೆಂಪೇಗೌಡರ ವಿವೇಚನಾಯುತ ಯೋಜನೆಗೆ ಮತ್ತು ಕೃತತ್ವ ಶಕ್ತಿಯುಳ್ಳ ವ್ಯಕ್ತಿತ್ವಕ್ಕೆ 481 ವರ್ಷಗಳ ಬಳಿಕವೂ ಜನತೆ ನೆನೆಯುತ್ತಲೇ ಇದ್ದಾರೆ. ಹಾಗೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅತಿ ದೊಡ್ಡ ಬಸ್ ನಿಲ್ದಾಣ, ಮೆಟ್ರೋ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರಿಡಲಾಗಿದೆ. ಅಲ್ಲದೆ ನಗರದಲ್ಲೆಲ್ಲ ಪ್ರತಿಮೆಗಳನ್ನು ಪ್ರತಿಷ್ಠಾಪಿಸಿ ಅವರ ಹೆಸರನ್ನು ಅಜರಾಮರಗೊಳಿಸಲಾಗಿದೆ. ಕೆಂಪೇಗೌಡರ ಜೀವನ ಮತ್ತು ಸಾಧನೆಗಳು ಕರ್ನಾಟಕದ ಇತಿಹಾಸದಲ್ಲೇ ಒಂದು ಶಾಶ್ವತ ಛಾಪು ಮೂಡಿಸಿವೆ. ಕೆಂಪೇಗೌಡರ ಕೊಡುಗೆಗಳು ಕರ್ನಾಟಕದಲ್ಲಿ ಹೆಸರು ಮಾಡಿದೆ.
ವೀರಮರಣ. ಕೆಂಪೇಗೌಡರು ಭೀಕರ ಯುದ್ಧದಲ್ಲಿ 1769ರ ಸುಮಾರಿಗೆ ವೀರಮರಣ ಹೊಂದಿದರು ಎನ್ನಲಾಗಿದೆ. ಸಮಾಧಿ. ಕೆಂಪೇಗೌಡರ ಸಮಾಧಿ ಕುಣಿಗಲ್ನಿಂದ ಬರುವಾಗ ಮಾಗಡಿ ಸಮೀಪದ ಕೆಂಪಾಪುರ ಎಂಬ ಹಳ್ಳಿಯಲ್ಲಿ ಕೆಂಪೇಗೌಡರ ಸಮಾಧಿ ಇದೆ. ಕೆಂಪೇಗೌಡರು ಸಮಾಧಿ ಕುಣಿಗಲ್ನಿಂದ ಬರುವಾಗ ಮಾಗಡಿ ಸಮೀಪದ ಕೆಂಪಾಪುರ ಎಂಬ ಹಳ್ಳಿಯಲ್ಲಿ ಕೆಂಪೇಗೌಡರ ಸಮಾಧಿ ಇದೆ. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.